ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಖೋಖೋ ವಿಶ್ವಕಪ್ನಲ್ಲಿ ಗೆದ್ದು ಬಂದ ಕ್ರೀಡಾಪಟುಗಳಿಗೆ ಸರಿಯಾಗಿ ಗೌರವ ಸಿಕ್ಕಿಲ್ಲ ಎಂದು ತುಮಕೂರು ಜಿಲ್ಲಾ ಖೋಖೋ ಮಂಡಳಿಯಿಂದ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕ್ರೀಡಾಪಟುಗಳಿಗೆ ಅನ್ಯಾಯ ಮಾಡ್ತಿರುವ ಕರ್ನಾಟಕ ಸರ್ಕಾರಕ್ಕೆ, ಅನ್ಯಾಯ ಮಾಡ್ತಿರುವ ಗೋವಿಂದ ರಾಜುಗೆ, ಅನ್ಯಾಯ ಮಾಡ್ತಿರುವ ಕರ್ನಾಟಕ ಒಲಿಂಪಿಕ್ ಸಂಸ್ಥೆ ಅಧ್ಯಕ್ಷ ಗೋವಿಂದ ರಾಜುಗೆ.
ಖೋಖೋ ಸಂಸ್ಥೆ ರಾಜ್ಯಾಧ್ಯಕ್ಷ ನಿವೃತ್ತ ಎಸಿಪಿ ಲೋಕೇಶ್ವರ್ ನೇತೃತ್ವದಲ್ಲಿ ತುಮಕೂರಿನಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ತುಮಕೂರು ನಗರದ ಚರ್ಚ್ ಸರ್ಕಲ್ನಿಂದ ಡಿಸಿ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ಮಾಡಿದರು.
ರುಗಳ ಅನುದಾನವನ್ನು ಬಿಡುಗಡೆ ಮಾಡ್ತಾ ರಾಜ್ಯ ಸರ್ಕಾರ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡ್ತಾ ಇಲ್ಲ. ಕೇವಲ ಅವರು ಕಣ್ಣೊರ್ಸೋದಕ್ಕೋಸ್ಕರ ಏನೋ ಒಂದು ಹೋರಾಟ ಒಂದು ಸೌಲಭ್ಯಗಳು ಕೊಡ್ತಾ ಇದ್ದಾರೆ. ಅದನ್ನು ನಾವು ತಿರಸ್ಕಾರ ಮಾಡಿದ್ದೀವಿ. ಸಾಕಷ್ಟು ಅನುದಾನವನ್ನು ಬಿಡುಗಡೆ ಮಾಡಬೇಕು. ರಾಜ್ಯ ರಾಜಕೀಯ ಹೋರಾಟ ಮಾಡಿದ ಬಗ್ಗೆ ಕ್ರೀಡಾಪಟುಗಳಿಗೆ.
ಇವತ್ತು ಕರ್ನಾಟಕದ ಇತಿಹಾಸದಲ್ಲೇ ಕರ್ನಾಟಕದ ಕ್ರೀಡಾಪಟುಗಳು ತಮಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಹೋರಾಟ ಮಾಡೋದಕ್ಕೆ ಇವತ್ತು ರಸ್ತೆಗೆ ಇಳಿಯುವಂಥ ಪರಿಸ್ಥಿತಿ ಆಗಿದೆ. ಅದರಲ್ಲೂ ಈಗ ತಾನೇ ಮೊನ್ನೆ ಅಷ್ಟೇ ಮುಗಿದಿದೆ ಕರ್ನಾಟಕ ರಾಷ್ಟ್ರೀಯ ಗೇಮ್ಸಲ್ಲೂ ಸಹ ನಮ್ಮ ಕರ್ನಾಟಕದ ಕ್ರೀಡಾಪಟುಗಳು ಎರಡನೇ ಸ್ಥಾನವನ್ನು ಪಡೆದಿದ್ದಾರೆ ಒಟ್ಟು ಮೆಡಲ್ ತಗೊಂಡು. ಇಷ್ಟೆಲ್ಲ ಸಾಧನೆಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ನಮ್ಮ ರಾಜ್ಯದ ಒಂದು ಮರ್ಯಾದೆಯನ್ನು ಉಳಿಸ್ಕೊಂಡು ದೇಶದ ಮರ್ಯಾದೆಗೆ ವಿಶ್ವಮಟ್ಟದಲ್ಲಿ ಉಳಿಯೋಸಕ್ಕೆ ನಮ್ಮ ಕ್ರೀಡಾಪಟುಗಳು ಅನೇಕ ರೀತಿಯಲ್ಲಿ ಭಾರತ ದೇಶದ ತಂಡಗಳಲ್ಲಿ ಆಡಿ ಇವತ್ತು ಪ್ರಶಸ್ತಿಗಳನ್ನು ತರ್ತಾ ಇರೋದೆಲ್ಲ ನೋಡ್ತಾ ಇದ್ದೀವಿ. ಆದ್ರೂ ಕರ್ನಾಟಕದ ಕ್ರೀಡಾ ನೀತಿ, ಕರ್ನಾಟಕದ ಯುವಜನ ಸೇವೆ ಮತ್ತು ಕ್ರೀಡಾ ಇಲಾಖೆ ಹಾಗೂ ಈ ಕರ್ನಾಟಕ ಒಲಿಂಪಿಕ್ ಸಂಸ್ಥೆಯ ಒಂದು ನಡವಳಿಕೆಯಿಂದ ಇವತ್ತು ಕ್ರೀಡಾಪಟುಗಳು ಅನ್ಯಾಯವಾಗಿ ಮೂಲೆ ಸೇರ್ತಾ ಇದ್ದಾರೆ. ಪಕ್ಕದ ರಾಜ್ಯಗಳಲ್ಲಿ ಆಗ್ತಿರ್ತಕ್ಕಂಥ ಬೆಳವಣಿಗೆ, ಅಲ್ಲಿ ಕೊಡ್ತಿರ್ತಕ್ಕಂಥ ಪ್ರೋತ್ಸಾಹಗಳು ನಮ್ಮಲ್ಲಿ ಕಾಣ್ತಾ ಇಲ್ಲ. ಮೊನ್ನೆ ಅಷ್ಟೇ ವಿಶ್ವವಿಜೇತರಾದಂಥ ಭಾರತದ ಖೋಖೋ ತಂಡಕ್ಕೆ ಪಕ್ಕದ ಮಹಾರಾಷ್ಟ್ರದವರು ಒಬ್ಬೊಬ್ಬ ಆಟಗಾರರಿಗೆ 2.5 ಕೋಟಿ 2.5 ಕೋಟಿ ದುಡ್ಡು ಮತ್ತು ಎ ಗ್ರೇಡ್ ಅಪಾಯಿಂಟ್ಮೆಂಟನ್ನು ಕೊಡ್ತಾರೆ. ಗುಜರಾತಲ್ಲಿ ಕೊಡ್ತಾರೆ ಒಂದೊಂದು ಕೋಟಿ, ಉತ್ತರ ಪ್ರದೇಶದಲ್ಲಿ ಕೊಡ್ತಾರೆ, ಹರಿಯಾಣಲ್ಲಿ ಜಾಬು ಮತ್ತು ಒಂದೊಂದು ಕೋಟಿ ದುಡ್ಡು ಕೊಟ್ಟಿದ್ದಾರೆ. ನಮ್ಮಲ್ಲಿ ಕನಿಷ್ಠ 50 ಲಕ್ಷನಾದರೂ ಕೊಡದಂಥ ಒಂದು ಪರಿಸ್ಥಿತಿಯಲ್ಲಿ ಈ ದೇಶ ನಮ್ಮ ರಾಜ್ಯ ಮಾಡ್ತಾ ಇದೆ. ತಾವು ನೋಡಿದ್ರೆ ಯಾರು ಆನೆ ತುಳಿದು ಅಲ್ಲೆಲ್ಲ ಕೇರಳದಲ್ಲಿ ಸತ್ತಿದ್ದಕ್ಕೆ ಕರ್ನಾಟಕದ ಆನೆ ಹೋಗಿ ತುಳಿದೈತೆ ಅಂತ ಹೇಳ್ಬಿಟ್ಟು 15 ಲಕ್ಷ ಕೊಡಿಸ್ತಾರೆ ಅಲ್ಲಿಗೆ. ಕರ್ನಾಟಕದ ಆನೆ, ಆಂಧ್ರದ ಆನೆ, ತಮಿಳ್ನಾಡು ಆನೆ ಅಂತ ಎಲ್ಲರೂ ಇರುತ್ತಾ? ಈ ಥರ ಸುಳ್ಳು ಮಾಹಿತಿಯನ್ನು ಹೇಳಿ ಅಲ್ಲಿಗೆ ಹೋಗಿ 15 ಲಕ್ಷ ಕೊಡ್ತಾರೆ. ನಮ್ಮ ಮಕ್ಕಳು ಬಡತನದಲ್ಲಿ ಬೆಳೆದಿರೋ ಮಕ್ಕಳು ಇವತ್ತು ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ವಿಶ್ವದಲ್ಲಿ ಪ್ರಶಸ್ತಿಗಳಂತಂದರೆ ಒಂದು ಕಡಲೆ ಬೀಜನೂ ಬರೆದಂಥ 5 ಲಕ್ಷ ರೂಪಾಯಿ ಬಿಸಾಕ್ತಾರೆ.
ಯಾರಿಗೆ ಬೇಕಿಂಥದ್ದು ಪ್ರೋತ್ಸಾಹ? ಇವತ್ತು ಮಾನ್ಯ ಸಿದ್ದರಾಮಣ್ಣ ಅವ್ರಿಗೆ ಹೇಳ್ತಾ ಇದ್ದೀನಿ, ಆ ಪಕ್ಕದಲ್ಲಿ ನಿಮ್ಮ ಪಕ್ಕದಲ್ಲಿ ರಾಜಕೀಯ ಕಾರ್ಯದರ್ಶಿ ಅಂತ ಇಟ್ಕೊಂಡೇನು ಗೋವಿಂದರಾಜು ಈ ಸ್ಪೋರ್ಟ್ಸನ್ನು ತನ್ನ ರಾಜಕೀಯಕ್ಕೆ ಸ್ಪ್ರಿಂಗ್ ಬೋರ್ಡ್ ಆಗಿ ಮಾಡ್ಕೊಂಡು ಇವತ್ತು ಈ ಎಲ್ಲ ಕ್ರೀಡಾಪಟುಗಳನ್ನ ಸಾಯಿಸ್ತಾ ಇದ್ದಾರೆ. ಅವ್ರನ್ನ ನೀವು ದೂರ ಹಿಡಿದಿದ್ರೆ ಅವ್ನಿಗೆ ಈಗಾಗಲೇ ಅನೇಕ ಹೆಸರುಗಳಿದೆ, ಆ ಹೆಸರು ನಿಮ್ಮ ತಲೆಗೆ ಅಂಟ್ಕೊಳ್ಳುತ್ತೆ. ಆತನ ಬಗ್ಗೆ ಯಾರ ಬಗ್ಗೆ ಯಾರು ಒಳ್ಳೆ ಮಾತಾಡೋರಿಲ್ಲ. ಯಾಕೆ ನೀವು ಅವನ್ನ ಪಕ್ಕದಲ್ಲಿ ಇಟ್ಕೊಂಡು ಅವನ ಮೂಲಕ ಇವತ್ತು ಕ್ರೀಡೆಯನ್ನು ಸಾಯಿಸೋಕೆ ನೀವು ಒಬ್ರು ಕಾರಣ ಆಗೋಗ್ತಿದ್ದೀರ ಅನ್ನೋದನ್ನ ನಾನು ಸಿದ್ದರಾಮಣ್ಣ ಅವ್ರಿಗೆ ಎಚ್ಚರಿಸೋಕೆ ಇಷ್ಟಪಡ್ತೀನಿ. ಆದ್ರಿಂದ ಯಾವುದೇ ತನ್ನ ಒಲಿಂಪಿಕ್ ಸಂಸ್ಥೆಯಲ್ಲಿ ಜಿಲ್ಲಾ ಸಂಸ್ಥೆಗಳಿಲ್ಲ, ಕರ್ನಾಟಕ ಒಲಿಂಪಿಕ್ ಸಂಸ್ಥೆಯ ಜಿಲ್ಲಾ ಸಂಸ್ಥೆಗಳೇ ಇಲ್ಲ. ಈ ರೀತಿ ಸರ್ವಾಧಿಕಾರಿಯಾಗಿ ಆತ ಕ್ರೀಡೆನ ಸಂಪೂರ್ಣ ಸಾಯಿಸಿದ್ದಾನೆ. ಭಾರತದ ಇತಿಹಾಸದಲ್ಲೇ ಬಾಸ್ಕೆಟ್ ಬಾಲ್ ಅಚೀವ್ಮೆಂಟನ್ನು ನಾವೇನು ನೋಡಿಲ್ಲ. ಕರ್ನಾಟಕದಲ್ಲಂತೂ ಎಲ್ಲೋ 4 ಊರುಗಳಲ್ಲಿ ಬಾಸ್ಕೆಟ್ ಬಾಲ್ ಆಡೋದು ನೋಡಿರ್ಬೋದು. ಆದರೆ ಮನೆ ಮನೆ ಹುಡುಗರಿಗೂ ಗೊತ್ತು, ಹಳ್ಳಿ ಹಳ್ಳಿಲೂ ನಡೆಯೋದು ಖೋಖೋ, ಕಬಡ್ಡಿ. ಇವತ್ತು ಎರಡೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿದ್ದಾವೆ. ಆದರೆ ನೀವು ಪ್ರೋತ್ಸಾಹ ಏನು ಮಾಡಿದ್ದೀರಾ? 10 ಪೈಸದಿಲ್ಲ. ಬಜೆಟಲ್ಲಿ ಬಾಸ್ಕೆಟ್ ಬಾಲ್ಗೆ 10 ಕೋಟಿ ರೂಪಾಯಿ ರಿಲೀಸ್ ಮಾಡ್ತೀರಾ. ಖೋಖೋ, ಕಬಡ್ಡಿ ಯಾವುದಕ್ಕೆ ಏನು ಮಾಡಿದ್ದೀರಾ? ಮತ್ತೆ ನಿಮ್ಮ ನೀತಿ ಏನಿದೆ? ಆ ಕ್ರೀಡಾ ನೀತಿಯಲ್ಲಿ ಎಲ್ಲ ಅನುದಾನಗಳು ಒಲಿಂಪಿಕ್ ಸಂಸ್ಥೆ ಮೂಲಕ ಹೋಗ್ಬೇಕಂತೆ. ಒಲಿಂಪಿಕ್ ಸಂಸ್ಥೆ ಯಾರು? ಸರ್ಕಾರಕ್ಕಿಂತ ಮೇಲ್ಗಡೆ ಇದ್ದಾನ? ಸರ್ಕಾರನೇ ಅವ್ರ ಕೆಳಗಿದೆಯಾ? ಇದು ವಿಚಿತ್ರವಾದಂಥ ಒಂದು ಪದ್ಧತಿಯನ್ನು ನಮ್ಮ ಕರ್ನಾಟಕದಲ್ಲಿ ಇಟ್ಕೊಂಡಿದ್ದೀರಾ. ಯಾವ ರಾಜ್ಯದಲ್ಲೂ ಇಲ್ಲ ಇದು. ಇಂಡಿಯನ್ ಒಲಿಂಪಿಕ್ಸ್ ಸಹ ನಮ್ಮ ಕರ್ನಾಟಕ ಸೆಂಟ್ರಲ್, ಭಾರತದ ಸೆಂಟ್ರಲ್ ಗೌರ್ಮೆಂಟ್ ಕೆಳಗೆ ಕೆಲಸ ಮಾಡೋದು. ಒಲಿಂಪಿಕ್ ಸಂಸ್ಥೆ ಕೆಳಗೆ ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಮಾಡ್ತಿಲ್ಲ. ಆದರೆ ಕರ್ನಾಟಕ ಸರ್ಕಾರದಲ್ಲಿ ಒಲಿಂಪಿಕ್ ಸಂಸ್ಥೆ ಅನುದಾನವನ್ನು ರೆಕಮೆಂಡ್ ಮಾಡಿದ್ರೆ ಮಾತ್ರ ಸರ್ಕಾರ ಕೊಡಬೇಕು ಅನ್ನೋ ಪದ್ಧತಿ ಯಾವುದು ಸರ್ ಇದು ನ್ಯಾಯ? ಆತ ತನ್ನ ರಾಜಕೀಯ ಬೆಳೆ ಬೇಯಿಸೋಕ್ಕೋಸ್ಕರ ಇವತ್ತು ಎಲ್ಲ ಕ್ರೀಡೆಗಳು ಯಾವುದು ತನಗೆ ಸಪೋರ್ಟ್ ಮಾಡಲು ಆ ಕ್ರೀಡೆಗಳನ್ನೆಲ್ಲ ಸಾಯಿಸಿದ್ದಾನೆ. ಒಂದೇ ಒಂದು ಕ್ರೀಡೆ ಅದರಿಂದ ಬೆಳೆದಿರೋ ಉದಾಹರಣೆ ಯಾರಾದರೂ ತೋರಿಸ್ಲಿ. ಮತ್ತು ತಾನು ಸಹ ರಾಷ್ಟ್ರೀಯ ಒಲಿಂಪಿಕ್ ಏನು ಸಂಸ್ಥೆಯ ರೂಲ್ಸ್ ಇದೆ, ಆ ಬೈಲಾವನ್ನೇ ಚೇಂಜ್ ಮಾಡಿ 24 ವರ್ಷದಿಂದ ಇದ್ದಾನೆ. ಇದು ಇತಿಹಾಸದಲ್ಲಿ ಎಲ್ಲೂ ನಡೆದಂಥ ಒಂದು ಸರ್ವಾಧಿಕಾರ ಧೋರಣೆಯಲ್ಲಿ ಕಾನೂನು ಬದಲಾಯಿಸಿರೋದು. ಹಿಂದೆ ಇದಕ್ಕೆಲ್ಲ ಹೋರಾಟಗಳಾಗಿದ್ದಾವೆ. ಆದ್ರೂ ಆ ಒಂದು ಹೋರಾಟದಲ್ಲಿ ನಮ್ಮ ಪಾಪ ಹಿಂದಿನ ಕ್ರೀಡಾ ಯಾರು ಹೋರಾಟಗಾರರು ಫೇಲ್ ಆಗಿದ್ದಾರೆ. ನಾವು ಇವತ್ತು ಅದನ್ನು ಬಿಡಕ್ಕೆ ರೆಡಿ ಇಲ್ಲ. ರಸ್ತೆಗೆ ಇಳಿದಿದ್ವಿ. ಪ್ರತಿಯೊಂದು ಜಿಲ್ಲೆಯಲ್ಲಿ ಇವತ್ತು ಹೋರಾಟ ನಡೀತಾ ಇದೆ. ಮುಂದಿನ 18ನೇ ತಾರೀಕು ಸ್ವತಂತ್ರ ಉದ್ಯಾನದಲ್ಲಿ ರಾಜ್ಯದ ಎಲ್ಲ ಭಾಗದಿಂದಲೂ ಕ್ರೀಡಾಪಟುಗಳು, ಇದು ಯಾವುದು ಖೋಖೋ ಸಂಸ್ಥೆ ಒಂದಕ್ಕೆ ಸೇರಿಲ್ಲ, ಇದು ಎಲ್ಲ ಕ್ರೀಡಾಪಟುಗಳ ಪರವಾಗಿ ನಮ್ದು ಹೋರಾಟ ನಡೀತಾ ಇರೋದು. ಆದರೆ ನಾವು ಇವತ್ತು ನಮ್ಮ ಸಂಸ್ಥೆಯ ಮಕ್ಕಳು ಇಬ್ಬರು ವಿಶ್ವದ ಮಟ್ಟದಲ್ಲಿ ಗೆದ್ದು ಬಂದವ್ರಿಗೆ ರಿಸೀವು ಸರಿ ಇಲ್ಲ, 5 ನಿಮಿಷ ಮಾತಾಡ್ಸೋಕ್ಕೂ CM time ಕೊಡೋದಿಲ್ಲ. 5-5 ಲಕ್ಷ ರೂಪಾಯಿ ಏನೋ ಕಸಕ್ಕೆ ತೊಟ್ಟಿಗೆ ಬಿಸಾಕ್ದವ್ರಂಗೆ ಬಿಸಾಕಿ ಇದೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಇದು ದೊಡ್ಡ ಅವಮಾನ ಮಾಡಿದ್ದಾರೆ ನಮ್ಮ ಕ್ರೀಡಾಪಟುಗಳಿಗೆ. ಅದಕ್ಕೋಸ್ಕರ ನನ್ನದು ಮನವಿ, ಮೊದಲು ಆ ಒಲಿಂಪಿಕ್ ಸಂಸ್ಥೆ ಅಧ್ಯಕ್ಷರನ್ನ ವಜಾ ಮಾಡಬೇಕು. ಮತ್ತು ಅವನಿಂದ ಆಗಿರೋ ಅನ್ಯಾಯಗಳು, ಪ್ರತಿ ಇಷ್ಟು ವರ್ಷ ಏನು ದುಡ್ಡು ಸರ್ಕಾರದ ತಗೊಂಡಿದ್ದಾನೆ, ಎಷ್ಟು ಅವ್ಯವಹಾರ ಆಗಿದೆ ಅದರ ತನಿಖೆ ಆಗಬೇಕು. ಹಾಗೇನೆ ನಮ್ಮ ಕ್ರೀಡಾಪಟುಗಳಿಗೆ ಎ ಗ್ರೇಡು ಯಾರೇ ವಿಶ್ವವರ್ಗದಲ್ಲಿ ಗೆಲ್ಲಿ, ಯಾವುದೇ ಗೇಮ್ ಗೆಲ್ಲಿ, ಅವ್ರಿಗೆ ಒಂದು ಬದುಕಿಗೆ ದಾರಿ ತೋರಿಸುವಂಥದ್ದು ಒಂದು ಅಧಿಕಾರನ ಅಪಾಯಿಂಟ್ಮೆಂಟ್ ಕೊಡಬೇಕು. 50 ಲಕ್ಷ ಮಿನಿಮಮ್ಮು, ನೀವು ಕೋಟಿ ಕೊಡಿ ಅಂತ ಕೇಳ್ತಾ ಇಲ್ಲ ನಾವು, 50 ಲಕ್ಷ ರೂಪಾಯಿನಾದರೂ ಕೊಡಿ ಅವ್ರಿಗೆ, ಆ ಒಂದು ಡಿಮ್ಯಾಂಡ್ ನಮ್ಮದಿದೆ. ಮತ್ತು ಎಲ್ಲ ಕ್ರೀಡಾ ಸಂಸ್ಥೆಗಳನ್ನು ಕರೆದು ಸಮಸ್ಯೆಗಳನ್ನ ಆಲಿಸಿ ಅಂತ ನನ್ನ ಮನವಿ.
ವಿಶ್ವಕಪ್ ವಿಜೇತ ಕ್ರೀಡಾಪಟುಗಳಿಗೆ ಎ ಗ್ರೇಡ್ ಮತ್ತು ಬಿ ಗ್ರೇಡ್ ಸರ್ಕಾರಿ ಹುದ್ದೆಗಳನ್ನು ನೀಡುವಂತೆ ಒತ್ತಾಯಿಸಲಾಯಿತು. ನೆಪ ಮಾತ್ರಕ್ಕೆ ಕೊಟ್ಟ 5 ಲಕ್ಷ ರೂಪಾಯಿ ಬಹುಮಾನವನ್ನ ವಾಪಸ್ ಪಡೆದು ತಲಾ 50 ಲಕ್ಷ ಕೊಡುವಂತೆ ಬೇಡಿಕೆ ಇಟ್ಟಿದ್ದಾರೆ. ಕರ್ನಾಟಕ ರಾಜ್ಯ ಒಲಿಂಪಿಕ್ ಅಸೋಸಿಯೇಷನ್ ಸಂಸ್ಥೆಯ ಅಧ್ಯಕ್ಷ ಗೋವಿಂದರಾಜು ಅವರನ್ನ ಬದಲಿಸುವಂತೆ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಬೇಡಿಕೆಗಳನ್ನ ಈಡೇರಿಸದೇ ಇದ್ದರೆ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕುತ್ತೇವೆ ಎಂದು ಎಚ್ಚರಿಕೆ ಕೂಡ ನೀಡಿದ್ದಾರೆ.
ಆತ್ಮೀಯ ಕ್ರೀಡಾಭಿಮಾನಿಗಳೇ ಮತ್ತು ತುಮಕೂರು ಜಿಲ್ಲಾ ವಿವಿಧ
ಅಕ್ರಮ ಗ್ಯಾಸ್ ರೀಫಿಲ್ಲಿಂಗ್ ದಂಧೆಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೆಲಮಂಗಲದ ಅಗ್ನಿ ಪವರ್ ಗ್ಯಾಸ್ ವ್ಯವಸ್ಥಾಪಕರಾದ ರಘುನಾಥ್ ಮತ್ತು ಜಮೀನ್ ಮಾಲೀಕ ಸೈಯದ್ ಬಾಷಾ ಸೇರಿ 7 ಜನರ ಮೇಲೆ ಪ್ರಕರಣ ದಾಖಲಾಗಿದೆ.
ಕೋಳಿ ಶೆಡ್ನಲ್ಲಿ ಅಕ್ರಮವಾಗಿ ನಡೆಯುತ್ತಿದ್ದ ಗ್ಯಾಸ್ ರೀಫಿಲ್ಲಿಂಗ್ ದಂಧೆ ಪ್ರಕರಣ ಸಂಬಂಧ 7 ಜನ ಆರೋಪಿಗಳ ವಿರುದ್ಧ ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿ ಬುಕ್ಕಾಪಟ್ಟಣ ಗ್ರಾಮದ ಫಾತಿಮಾ ಬಿನ್ ಸೈಯದ್ ಜಮೀಲ್ ಬಾಷಾ ಎಂಬಾತನ ಜಮೀನಿನ ಕೋಳಿ ಶೆಡ್ನಲ್ಲಿ ಅಕ್ರಮ ದಂಧೆ ನಡೆಸುತ್ತಿದ್ದರು. ಇನ್ನು ಬಂಧಿತ ಆರೋಪಿಗಳೆಲ್ಲರೂ ಕೂಡ ಮೀಡಿಯಾದ ನಕಲಿ ಕಾರ್ಡ್ಗಳನ್ನು ಬಳಸುತ್ತಿದ್ದರು ಎನ್ನಲಾಗಿದೆ. ಜೊತೆಯಲ್ಲಿ ಲಾಯರ್ ಸಿಂಬಲ್, ಚುನಾವಣಾ ಆಯೋಗದ ಸಿಂಬಲ್, ಹೀಗೆ ಸರ್ಕಾರದ ವಿವಿಧ ಸಿಂಬಲ್ಗಳನ್ನ ಬಳಸಿಕೊಂಡು ದಂಧೆ ನಡೆಸುತ್ತಿದ್ದರು ಎನ್ನಲಾಗಿದೆ. ಬೆಂಗಳೂರು ನಗರದ ಭರತ್, ರಮೇಶ್ ಕುಮಾರ್, ರಘು, ನೆಲಮಂಗಲದ ರಘುನಾಥ್, ಕೊರಟಗೆರೆಯ ಸೈಫುಲ್ಲಾ, ಮಾರುತಿ ಎಂಬ 7 ಜನ ಆರೋಪಿಗಳ ವಿರುದ್ಧ ಅಕ್ರಮ ಗ್ಯಾಸ್ ಫಿಲ್ಲಿಂಗ್ ಸಂಬಂಧ ಪ್ರಕರಣ ದಾಖಲಾಗಿದೆ. ದಾಳಿಯ ವೇಳೆ 138 gas cylinder, 2 electrical scale, 90 filling pipe, Tata Ace ವಾಹನ, ರೀಫಿಲ್ಲಿಂಗ್ ಮೋಟಾರ್, ದ್ವಿಚಕ್ರ ವಾಹನವನ್ನ ಕೊರಟಗೆರೆ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸ್ಥಳಕ್ಕೆ ಮಧುಗಿರಿ ಡಿವೈಎಸ್ಪಿ ಮಂಜುನಾಥ್, ಕೊರಟಗೆರೆ ಸಿಪಿಐ ಅನಿಲ್ ಮಾರ್ಗದರ್ಶನದಲ್ಲಿ ಪಿಎಸ್ಐ ಚೇತನ್ ಕುಮಾರ್ ನೇತೃತ್ವದ ತಂಡ ಅಕ್ರಮದ ಜಾಡು ಹಿಡಿದು ಇನ್ನುಳಿದ ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ. ಇನ್ನು ಈ ಪ್ರಕರಣ ನೋಡೋದೇ ಆದ್ರೆ ಎಲ್ಲೋ ದೊಡ್ಡ ಮಟ್ಟದ ದಂಧೆಯ ಜಾಲವೇ ಇದರಲ್ಲಿ ಅಡಗಿದೆ. ಪೊಲೀಸರು ಈ ಸಂಬಂಧ ದೊಡ್ಡ ಮಟ್ಟದಲ್ಲಿಯೇ ತನಿಖೆ ಮಾಡುವ ಅಗತ್ಯತೆ ಹೆಚ್ಚಾಗಿದೆ.
ಖಾಲಿ ಇದ್ರ ಜೊತೆಗೆ ಇಕ್ಬಾರ್ದಲ್ವಾ ಸರ್? ಸಪ್ರೇಟ್ ಇಕ್ಕನ ಇದ್ರ ಜೊತೆ ಖಾಲಿ ಬೇಡ.
ಸುಳ್ಳು ಭರವಸೆಗಳನ್ನ ನೀಡುತ್ತಿರುವ ರಾಜ್ಯ ಸರ್ಕಾರದ ವಿರುದ್ಧ ಚಿಕ್ಕನಾಯಕನಹಳ್ಳಿಯಲ್ಲಿ ವಿವಿಧ ರೈತಪರ ಸಂಘಟನೆಗಳು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದವು. ಸುಳ್ಳು ಭರವಸೆಗಳನ್ನ ನೀಡುತ್ತಿರುವ ರಾಜ್ಯ ಸರ್ಕಾರದ ವಿರುದ್ಧ ಚಿಕ್ಕನಾಯಕನಹಳ್ಳಿಯಲ್ಲಿ ವಿವಿಧ ರೈತಪರ ಸಂಘಟನೆಗಳು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗುತ್ತಾ ಪ್ರತಿಭಟನೆ ನಡೆಸಿದವು.
ಕರ್ನಾಟಕ ರಾಜ್ಯ ರೈತ ಸಂಘ ಇವರಿಗೆ ಮುಖ್ಯಮಂತ್ರಿಯವರಿಗೆ ಎಚ್ಚರಿಕೆಯನ್ನು ಕೊಟ್ಟಿರುತ್ತೇವೆ. ಈ ನಮ್ಮ ರೈತರ ಬೇಡಿಕೆಗಳನ್ನು ಈಡೇರಿಸುವ ತನಕ ಉಗ್ರ ಹೋರಾಟ ಮಾಡ್ತೇವೆ ಎಂದು ಅವರಿಗೆ ಎಚ್ಚರಿಕೆಯಿಂದ ಘೋಷಣೆ ಮಾಡ್ತೇವೆ.
ಕರ್ನಾಟಕ ರೈತ ವಿರೋಧಿ ಕೃಷಿ ಕಾಯ್ದೆಯನ್ನ ವಾಪಸ್ ಪಡೆಯುವುದಾಗಿ ಪ್ರಣಾಳಿಕೆಯಲ್ಲಿ ಹೇಳಿ ಮತ್ತು ಲಿಖಿತ ಭರವಸೆಯನ್ನ ಸಹ ಕೊಟ್ಟಿದ್ದರು. ಆದರೆ ಈಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾತಿಗೆ ತಪ್ಪಿದ್ದಾರೆ ಎಂದು ಸರ್ಕಾರದ ವಿರುದ್ಧ ಹರಿಹಾಯ್ದರು.
ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ತಾಲೂಕು ಆಫೀಸ್ಗೆ ನಾವು ರೈತರ ಪರವಾಗಿ ನಾವು ಒಂದು ಮನವಿ ಪತ್ರವನ್ನು ತಹಸೀಲ್ದಾರಿಗೆ ನೀಡಿದ್ದೀವಿ. ನಾವು ರೈತರಿಗೆ ಮೂರು ಬೇಡಿಕೆಗಳನ್ನು ಸಿದ್ದರಾಮಯ್ಯ ಅವರು ರಾಜ್ಯ ಸರ್ಕಾರದಿಂದ ನಾವು ರಾಜಕೀಯಕ್ಕೆ ಬಂದ ಮ್ಯಾಕೆ ರೈತರು ನೆರವೇರಿಸ್ತೀವಿ ನಾವು ಇಷ್ಟು ಮೂರು ಬೇಡಿಕೆಗಳನ್ನು ಅಂತೇಳಿ ಅವರು ಭರವಸೆ ಕೊಟ್ಟಿದ್ರು. ಭರವಸೆ ಕೊಟ್ಟರು ಕೂಡ ರೈತರಿಗೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಯಾವುದೇ ಸೌಲಭ್ಯಗಳು ಸಿಗ್ತಿಲ್ಲ. ಅವ್ರು ಹೇಳ್ದಂತೆ ಖಾಸಗಿ ಕರೆಂಟು ಇದು ಮತ್ತು ಸೌಲಭ್ಯ ಅದು ಸಿಗ್ತಿಲ್ಲ. ಮತ್ತು ಬೆಳೆ ಪರಿಹಾರದ ಅರ್ಧ ಬರ್ಧ ದುಡ್ಡು ಹಾಕ್ತಿದ್ದಾರೆ, ಅದು ರೈತರಿಗೆ ಸರಿಯಾದ ಕಾಲಕ್ಕೆ ಇದು ಸಿಗ್ತಿಲ್ಲ. ಕೆಲವು ಖಾತೆಗಳು ಅವು ಇವು ಆಗಿರೋರ್ಗಂತವ್ರಿಗೆ ಸರಿಯಾದ ಸುತ್ತು ವ್ಯವಸ್ಥೆಗಳು ಅವ್ರಿಗೆ ಯಾವುದು ಬಂದು ತಲುಪ್ತಿಲ್ಲ ಅವ್ರಿಗೆ ಪರಿಹಾರದಲ್ಲಿ. ಆಮಕ ಬೆಳೆದಂಥ ರೈತರಿಗೆ ಬೆಳೆಗಳು ಮಾರ್ಕೆಟಲ್ಲೇ ಆಗಿರ್ಬೋದು, ಯಾವುದೇ ಇದರಲ್ಲಾಗಲಿ ತಿನ್ನೋರಿಗೆ ಮೂರನೇರಿಗೆ ಲಾಭ ಐತೆ ಇದ್ರಲ್ಲಿ ಹೊರತು ಬೆಳೆದಂಥ ರೈತರಿಗೆ ಶ್ರಮಪಟ್ಟು ಬೆಳೆದವ್ರಿಗೆ ಇದರಲ್ಲಿ ಯಾವುದೇ ಇದಿಲ್ಲ. ಆ ಥರ ಯಾವುದೋ ಒಂದು ನೆರವೇರ್ಸೋಕ್ಕಾಗ್ತಿಲ್ಲ ನಮ್ಮ ರೈತರಿಗೆ. ರೈತರು ನಾವೆಲ್ಲ ನಾಡೆಲ್ಲ ದುಡಿದ್ರೆ ನಾವು ಅನ್ನ ಎಲ್ಲರಿಗೂ ಕುಂತರ್ಗೆ ನಿಂತರ್ಗೆಲ್ಲ ರೈತ ದುಡ್ದು ಎಲ್ಲರಿಗೂ ಅನ್ನದಾತ ಅವನು ಅಂತ ಫಸ್ಟು ನೇರವಾಗಿ ಎಲ್ಲದರಲ್ಲೂ ನಮಗೆ ಅವಕಾಶ ಸಿಕ್ಕಬೇಕು.
ಒಟ್ಟಾರೆ ಈಗ ರೈತರಿಗೆ ನೇರವಾಗಿ ಎಲ್ಲ ಬೆಲೆ ಸಿಗಬೇಕು ಅಂತ ಹೇಳ್ತೀರಾ?
ನಮಗೆ ಯಾವುದೇ ಸರ್ಕಾರ ಬರಲಿ, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಆಗಿರ್ಬೋದು, ಇನ್ನೊಬ್ಬರೇ ಬರ್ಬೋದು, ನಮಗೆ ಯಾರಾದ್ರೇನು ನಮಗೆ ಸಿಗೋ ಸೌಲಭ್ಯವನ್ನು ನಮಗೆ ನೇರವಾಗಿ ರೈತರಿಗೆ ಮೂಲಕವಾಗಿ ಸವಲತ್ತು ಸಿಕ್ಕಬೇಕು ನಮಗೆ ಯಾವುದೇ ಇದ್ರಾಗಾರಾಗಲಿ ಅಂಥೇಳಿ ನಾವು ಅವರಿಗೆ ಬೇಡಿಕೆಗಳನ್ನು ಈರ್ವರಿಸಿದೆ. ಮುಂದಿನ ದಿನಗಳಲ್ಲಿ ನಮ್ಮ ರೈತರಿಗೆ ಈ ಬೆಳೆಗಳಿಗೆ ನಮಗೆ ಎಲ್ಲದಕ್ಕೂ ಈಗ ನಾವು ನಡೆದಂಥ ಈ ಮೂರು ಕಾರ್ಯಕ್ಕೆ ಸಿಕ್ಕಲಿಲ್ಲ ಅಂದರೆ ಮುಂದೆ ನಾವೆಲ್ಲ ಕಡೆನೂ ನಾವು ಸ್ಟ್ರೈಕ್ ನಡೆದು ಮತ್ತೆ ಮುಖ್ಯಮಂತ್ರಿವರೆಗೂ ಹೋಗೋವರೆಗೂ ಸ್ಟ್ರೈಕ್ಗಳನ್ನು ಬೆಂಗಳೂರಿವರೆಗೂ ನಾವು ರೈತರು ಪ್ರತಿಭಟನೆಯನ್ನು ನಡೆಸಬೇಕಾಗಿದೆ ಮುಂದಿನ ದಿನಗಳಲ್ಲಿ.
ರೈತರಿಗೆ ಯಾವುದೇ ಒಂದು ಬೆಳೆ ಬೆಳೆದ್ರೆ ಅದಕ್ಕೆ ತಕ್ಕಾದ ಬೆಂಬಲ ಬೆಲೆ ಸಿಗ್ತಿಲ್ಲ. ರೈತರಿಗೆ ಭಾರಿ ಅನ್ಯಾಯ ಆಗ್ತಾಯಿದೆ. ಯಾವುದೇ ಸರ್ಕಾರಕ್ಕೆ ಮನವಿ ಮಾಡಿದ್ರು ನಾವು ಯಾರೂ ಅದು ಕ್ರಮನೇ ತಾಂತಿಲ್ಲ. ಸುಮ್ಮನೆ ಕೇಳ್ತಾರೆ, ತಾಂಡಾಗಲ್ಲಿ ಬಿಸಾಕ್ತಾರೆ. ಆದಾಗಿ ಆಮೇಲೆ ನಫೆಡ್ ಅಂತ ಓಪನ್ ಮಾಡಿ ರಾಗಿಗೆ ರೈತರಿಗೆ ಅನುಕೂಲ ಆಗಲಿ ಅಂತ. ರೈತರು ಯಾರೂ ಬಿಡ್ತಿಲ್ಲ ರಾಗಿ ತಗೊಂಡಾಗ ಎಲ್ಲ ದಲ್ಲಾಳಿಗಳು ವ್ಯಾಪಾರ, ವರ್ತಕರು ಲಾಭ ಮಾಡ್ಕೊಂತಾರೆ ಬಿಟ್ಟರೆ ರೈತರಿಗೆ ಯಾವುದೇ ಕಾರಣವಾದ ಲಾಭ ಸಿಗ್ತಿಲ್ಲ. ಬರೀ 3,000 4,000 ಪಾಣಿಯ ಮಾರ್ಕೊಂತಿದ್ದಾರೆ ರೈತರು. ರೈತರು ಯಾರು ಬೆಳೆದಾರೋ ನೇರವಾಗಿ ತಗೊಂಡಾಗ ನಫೆಟಿಗೆ ಬಿಡ್ತಿಲ್ಲ. ಇದೊಂದು ಭಾರಿ ಕ್ರಮ ತಗೋಬೇಕು ಅಂತ ಹೇಳ್ತಾ ಇದ್ದೀನಿ ನಾನು.
ಈ ಸರ್ಕಾರವನ್ನ ವಿರೋಧಿಸಿ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡಲಾಯಿತು. ಹಾಗಾಗಿಯೇ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನ ಮಾಡಿ ತಹಶೀಲ್ದಾರ್ ಅವರಿಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮನವಿ ಸಲ್ಲಿಸಿದರು.
ಇವತ್ತು ನೀವು ರೈತ ಸಂಘದಿಂದ ಒಂದು ಪ್ರತಿಭಟನೆ ಮಾಡಿದ್ದೀರಾ?
ಹೌದು.
ಸಿದ್ದರಾಮಯ್ಯ ಸರ್ಕಾರ ವಿರುದ್ಧ ಪ್ರತಿಭಟನೆ ಮಾಡಿದ್ದೀರಾ?
ಹೌದು.
ಏನು ಉದ್ದೇಶ ಏನು ಅಂತ?
ಉದ್ದೇಶ ಅಂದರೆ 3 ಕಾಯ್ದೆಗಳನ್ನ ಜಾರಿ ಮಾಡಿಲ್ಲ.
ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ರು, ಭರವಸೆ ಕೊಟ್ಟಿದ್ರು, ಅವ್ರು ಮಾಡಿಲ್ಲ.
ಭರವಸೆ ಕೊಟ್ಟಿದ್ರು,
ಆದ್ರಿಂದ ನಾವು ಮನವಿ ಕೊಟ್ಟು ಬಂದಿದ್ದೀವಿ.
ಮನವಿ ಅಂದ್ರೆ ಪ್ರತಿಭಟನೆ ಬರೀ ಮನವಿಗಷ್ಟೇ ಅಥವಾ ಮುಂದೆ ಮುಂದುವರಿತೀರಾ ಅಂತ?
ಇಲ್ಲ, ಮುಂದೆ ಮುಂದುವರಿತೀವಿ. ಇದು ಮಾಡದೇ ಇದ್ರೆ, ಈಗಲೂ ಮಾಡದೇ ಇದ್ರೆ.
ಮಾತಿನಂತೆ ಯಾವುದೇ ವಿಧವಾದ
ಸರ್, ಈಗ ನುಡಿದಂತೆ ಸರ್ಕಾರ ಅಂತ ಹೇಳ್ಕೊಂತಾರೆ ಅಷ್ಟೇ, ಭರವಸೆ ಯಾವುದು ಈಡೇರಿಸಿಲ್ಲ, ರೈತರಿಗೆ ಯಾವುದು ಇದನ್ನು ಕೊಡ್ತಾ ಇಲ್ಲ,
ಇಡಿಲ್ಲ, ಭರವಸೆ ಈಡೇರಿಸಿರುವುದಿಲ್ಲ, ರೈತರಿಗೆ ದ್ರೋಹ ಮಾಡ್ತಿದ್ದಾರೆ ಅಂತ.
ಹೌದಾ? ರೈತರಿಗೆ ದ್ರೋಹ ಆಗ್ತಿದೆ ಅಂತ ನೀವು ಹೇಳ್ತಿದ್ದೀರಾ.
ಹೌದು.
ತಾಲೂಕಿನ ಆಡಳಿತ ಸೌಧದ ಮುಂಭಾಗದಲ್ಲಿ ರೈತ ಸಂಘದ ಸದಸ್ಯರು ಸೇರಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಮಾಡಿದರು. ಇದೇ ಸಂದರ್ಭದಲ್ಲಿ ರೈತ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಅಧ್ಯಕ್ಷರುಗಳು, ಮಹಿಳಾ ಸದಸ್ಯರು ಸಹ ಪಾಲ್ಗೊಂಡು ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು.
ಇವರಿಗೆ ಮುಖ್ಯಮಂತ್ರಿಯವರಿಗೆ ಎಚ್ಚರಿಕೆಯನ್ನು ಕೊಟ್ಟಿರುತ್ತೇವೆ.
ಹಿರಿಯೂರು ತಾಲೂಕು ಐಮಂಗಳ ಹೋಬಳಿ ಕಂದಗೆರೆ ಗ್ರಾಮದಲ್ಲಿ ಹುಳಿಯಾರು ಶ್ರೀ ಕೆಂಚಮಾದೇವಿ ನೂತನ ದೇವಾಲಯದ ಕಟ್ಟಡ ಉದ್ಘಾಟನೆ, ಶ್ರೀ ರಂಗನಾಥ ಸ್ವಾಮಿ ನೂತನ ಸಣ್ಣ ರಥೋತ್ಸವ ಮತ್ತು ಕಲ್ಲುಗಾಲಿ ರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ಅತ್ಯಂತ ಸಂಭ್ರಮದಿಂದ ನಡೆಯಿತು.
ಮೂರ್ತಿ ಹೊಸದಾಗಿ ಇಟ್ಟಿರೋದು.
ಕಾರ್ಯಕ್ರಮದಲ್ಲಿ ಸ್ಫಟಿಕಾಪುರಿ ಮಹಾಸಂಸ್ಥಾನ ಗುರುಗುಂಡೇಶ್ವರ ಬ್ರಹ್ಮೇಶ್ವರ ಸ್ವಾಮಿ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಮಹಾಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿ ನೂತನ ದೇವಾಲಯದ ಕಟ್ಟಡ ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ಮುಖ್ಯ ಅಭಿಯಂತರ ಎಂ ರವೀಂದ್ರಪ್ಪ, ಜೆಡಿಎಸ್ ಮುಖಂಡ ಯಶೋಧರ, ದೇವಾಲಯದ ಮುಖ್ಯಸ್ಥರು, ಸ್ಥಳೀಯರು, ಮುಖಂಡರು, ಗ್ರಾಮಸ್ಥರು ಹಾಗೂ ಭಕ್ತರು ಉಪಸ್ಥಿತರಿದ್ದರು.
ಸಾಹೇಬ್ರು ದಿನಕ್ಕೆ 3 ಬಾರಿ ಬಟ್ಟೆ ಬದಲಾಯಿಸ್ತಾರೆ, 16 ಗಂಟೆ ಕೆಲಸ ಮಾಡ್ತಾರಂತೆ. ಆದರೆ ಏನು ಕೆಲಸ ಮಾಡ್ತಾರೆ ಅನ್ನೋದು ಜನರಿಗೆ ಗೊತ್ತಿಲ್ವಲ್ಲ. ಹಾಗಾಗಿ ಬಿಜೆಪಿಯವರಿಗೆ ಕೈ ಮುಗಿದು ಕೇಳುವೆ, ದೇಶದ ಮಹಾರಾಜ ಎನಿಸಿಕೊಂಡಿರುವ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಬದಲು ಮಾಡಿ, ಇದೇ ದೇಶಕ್ಕೆ ಸಿಗುವ ಪರಿಹಾರ ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹಾಸನದಲ್ಲಿ ಮನವಿ ಮಾಡಿದ್ದಾರೆ. ಹಾಸನದಲ್ಲಿ ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ದೇಶ ಯಾವ ಪಕ್ಷದ ಸ್ವತ್ತಲ್ಲ, ಬಿಜೆಪಿ ಅಥವಾ ಕಾಂಗ್ರೆಸ್ಗೆ ಈ ದೇಶವನ್ನು ಒಪ್ಪಿಸಲು ಸಾಧ್ಯವಿಲ್ಲ. ಬಿಜೆಪಿಯವರಿಗೆ ಕೈ ಮುಗಿದು ಕೇಳುತ್ತೇನೆ, ಮೊದಲು ನಮ್ಮ ಮಹಾರಾಜನಾಗಿರುವ ದೇಶದ ಪ್ರಧಾನಿಯನ್ನ ಬದಲಾಯಿಸಿ, ಇದರಿಂದ ದೇಶಕ್ಕೆ ಪರಿಹಾರ ಸಿಗುತ್ತದೆ ಎಂದು ಕೇಂದ್ರ ಸರ್ಕಾರ ಹಾಗೂ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಮೂಡಾ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುವುದಿಲ್ಲ, ಬದಲಾಗಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ದೂರು ದಾಖಲಿಸಿ ನಾನೇ ವಾದ ಮಾಡಿ ಆದಷ್ಟು ಬೇಗ ಮೂಡಾ ಪ್ರಕರಣದ ಆರೋಪಿಗಳಿಗೆ ಶಿಕ್ಷೆ ಕೊಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ಸ್ನೇಹಮಯಿ ಕೃಷ್ಣ ಹೇಳಿಕೆ ನೀಡಿದ್ದಾರೆ. ಆದಷ್ಟು ಬೇಗ ಮೂಡಾ ಪ್ರಕರಣದ ಆರೋಪಿಗಳಿಗೆ ಶಿಕ್ಷೆ ಕೊಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ಸ್ನೇಹಮಯಿ ಕೃಷ್ಣ ಹೇಳಿಕೆ ನೀಡಿದ್ದಾರೆ. ಅದಕ್ಕೆ ಬೇಕಾದ ಎಲ್ಲ ಸಾಕ್ಷ್ಯಾಧಾರಗಳು ನನ್ನಲ್ಲಿವೆ. ನಾನು ಎಂದಿಗೂ ಹೋರಾಟದಿಂದ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ. ಮೈಸೂರಿನಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಮೂಡಾ 50-50 ಅನುಪಾತದಲ್ಲಿ ಪಡೆದಿರುವ ಸೈಟ್ಗಳ ಮಾಹಿತಿ ನನ್ನ ಬಳಿ ಇದೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಸಾಕ್ಷಿ ಆಧಾರಗಳಿವೆ. ನನ್ನ 15 ವರ್ಷದ ಕಾನೂನಿನ ಹೋರಾಟದ ಬದುಕಿನಲ್ಲಿ ಸಾಕಷ್ಟು ಅನುಭವ ಪಡೆದುಕೊಂಡಿದ್ದೇನೆ. ಹೀಗಾಗಿ ನನ್ನ ಬಳಿ ಇರುವ ಸಾಕ್ಷಿ ಮತ್ತು ನನ್ನ ಅನುಭವದ ಮೂಲಕ ಆರೋಪಿಗಳಿಗೆ ಶಿಕ್ಷೆ ಕೊಡಿಸುವ ಕೆಲಸ ಮಾಡುತ್ತೇನೆ ಎಂದರು. ಜನಪ್ರಿಯ ಸಾಮಾಜಿಕ ಮಾಧ್ಯಮ ಪ್ರಭಾವಿ ರಣವೀರ್ ಅಲ್ಲಾಬಾದಿಯಾ ಕಾರ್ಯಕ್ರಮವೊಂದರಲ್ಲಿ ತಾವು ನೀಡಿದ ವಿವಾದಾತ್ಮಕ ಮತ್ತು ಕೀಳುಮಟ್ಟದ ಹೇಳಿಕೆ ಸಾರ್ವಜನಿಕವಾಗಿ ಕ್ಷಮೆ ಕೇಳಿದ್ದಾರೆ. ಈ ರೀತಿಯ ಹೇಳಿಕೆ ನೀಡಬಾರದಿತ್ತು, ಅದು ಹಾಸ್ಯಕ್ಕೂ ಮೀರಿದ್ದು ತಪ್ಪಾಯಿತು ಎಂದು ಹೇಳಿದ್ದಾರೆ.
My comment wasn't just inappropriate, it wasn't even funny. Comedy is not my forte. I'm just here to say sorry. Many of you asked if this is how I wish to use my platform, and obviously this is not how I wish to use it.
Stand up comedian Samay Raina ಅವರ ಇಂಡಿಯಾಸ್ ಗಾಟ್ ಟ್ಯಾಲೆಂಟ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ರಣವೀರ್ ಅಲ್ಲಾಬಾದಿಯಾ ಪೋಷಕರು ಲೈಂಗಿಕತೆಯ ಬಗ್ಗೆ ಸ್ಪರ್ಧಿಯೊಬ್ಬರಲ್ಲಿ ಅಸಹ್ಯಕರ ಪ್ರಶ್ನೆ ಕೇಳಿದರು. ಈ ವಿಡಿಯೋ ವೈರಲ್ ಆಗಿ ತೀವ್ರ ಟೀಕೆಗೆ ಗುರಿಯಾಗಿದೆ.
My comment wasn't just inappropriate, it wasn't even funny. Comedy is not my forte. I'm just here to say sorry. Many of you asked if this is how I wish to use my platform, and obviously this is not how I wish to use it. I'm not going to give any context or justification or reasoning behind whatever happened. I'm just here for an apology. I personally had a lapse in judgment. It wasn't cool on my part.
The podcast is watched by people of all ages. Don't want to be the kind of person that takes that responsibility lightly, and family is the last thing that I would ever disrespect. Need to use this platform better. That's been my learning from this whole experience. I promise to just get better. I've asked the makers of the video to remove the insensitive sections from the video. And all I can say in the end is, I'm sorry. I hope you can forgive me as a human being.
ಈ ಕುರಿತು ಪ್ರತಿಕ್ರಿಯಿಸಿರುವ ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್, ಕೀಳುಮಟ್ಟದ ಹೇಳಿಕೆಯ ವಿರುದ್ಧ ಕ್ರಮ ಜರುಗಿಸಲು ಸೂಚನೆ ನೀಡಲಾಗಿದೆ. ವಾಕ್ ಸ್ವಾತಂತ್ರ್ಯವನ್ನು ದುರುಪಯೋಗ ಪಡಿಸಿಕೊಳ್ಳಬಾರದು, ಸಮಾಜದ ಸ್ವಾಸ್ಥ್ಯಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳಬಾರದು, ಅದರ ಉಲ್ಲಂಘನೆ ಮಾಡಿದವರು ಕ್ರಮ ಎದುರಿಸಿ ಎಂದು ಹೇಳಿದ್ದಾರೆ.
पॉडकास्ट पर वो टेलीकास्ट हो रहा है पूरे सोशल मीडिया पे, which is very offensive actually on social media.
देखिए, मुझे भी इसकी जानकारी मिली है, मैंने अभी तक उसको फर्स्ट हैंड देखा नहीं है, लेकिन बहुत भद्दे तरीके से कुछ चीजों को कहा गया है, प्रेजेंट किया गया है, ऐसा मुझे भी पता चला है, जो बिल्कुल गलत है। फ्रीडम ऑफ स्पीच सभी को है, लेकिन हमारी फ्रीडम वहां समाप्त हो जाती है जब हम किसी और के फ्रीडम पर इंक्रोच करते हैं, और इस प्रकार का इंक्रोचमेंट ये ठीक नहीं है। मुझे ऐसा लगता है कि अभिव्यक्ति, इसकी भी कोई मर्यादाएं है। हमारे समाज में हमने अश्लीलता के भी कुछ नियम तैयार किए हैं, अगर उनको कोई पार करता है तो ये बहुत गलत बात है। अगर ऐसी कोई बात होती है तो उसके ऊपर कार्रवाई होनी चाहिए।
सर, आपत्ती व्यवस्थापन प्राधिकरण रचनेमध्ये
देखिए।
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.